ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಮಹೀಂದ್ರ ಬೊಲೆರೋ.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2018.
ಓನರ್ಶಿಪ್ ಎಷ್ಟಾಯ್ತು ನನ್ನ ಗಾಡಿ?
ಒಂದು second owner sir.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಆಯ್ತಾನ ಗಾಡಿ ಮೇಲೆ?
ಲೋನ್ ಎಲ್ಲ ಫುಲ್ ಕ್ಯಾಶು.
ಕ್ಯಾಶ್ ಎಲ್ಲ ಐತೆ?
ಹ್ಞೂ.
ಪಿಕಪ್ಪಲ್ಲಿ ಯಾವ್ದು ಗಾಡಿ?
1.3ನೇ ಸರ್.
1.3 ಬರ್ತದೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2.40 ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಬ್ಯಾಕ್ ಒಂದು 80% ಇದೆ. ಫ್ರಂಟ್ ಒಂದು 50% ಇದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬಾಡಿ ಲೈನು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಮಾಮೂಲಿ ಟೇಪ್ ಇದೆ. ಆಲ್ರೆಡಿ ಡಿಕ್ಸ್ ಮಾಡಿದ್ದಾರೆ ಹಿಂದ್ಗಡೆ. ಗಾಡಿ ಆಯಿಲ್ ಚೇಂಜ್ ಎಲ್ಲ, ಅಬ್ಗಿರೀಸ್ ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಗಾಡಿ ಎಲ್ಲ ನೀಟಾಗಿದೆ.
ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ?
ಮನೇಲಿ ಒಂದು 14 ಬರ್ತದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಅದು ನಂಜನಗೂಡು.
ನಂಜನಗೂಡು.
ಹ್ಞೂ.
ಅಲ್ಲಿ ಲೋಕಲ್ ಏನ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 5.20 ಹೇಳ್ತಿದ್ದೀನಿ.
5.20.
ಹ್ಞೂ, ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಒಂದು 5.10ಕ್ಕೆ ಆಗುತ್ತೆ ಸರ್.
5.10?
ಹ್ಞೂ.
5.10 ಫೈನಲ್ ಅಣ್ಣ?
ಹೌದು.
2000 ಎಷ್ಟು ಮಾಡಲ್ ಗಾಡಿ ಅಣ್ಣ?
2018.
15. ಓನರ್ಶಿಪ್ಪು?
Second owner.
Documents ಎಲ್ಲ ರನ್ನಿಂಗ್ ಐತೆ?
ಇಲ್ಲ, ರನ್ನಿಂಗ್.
ಗಾಡಿ ಜಿರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಮುಂದ್ಗಡೆ ಹಾಂ, ಎಲ್ಲ ಚೆನ್ನಾಗಿ. ಮುಂದ್ಗಡೆ ಬರಲಿ ಸರ್, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು.
ನಂಜನಗೂಡಲ್ಲ ಲೊಕೇಶನ್ ಅಣ್ಣ?
ನಂಜನಗೂಡು ಲೋಕಲ್.
ನಂಜನಗೂಡು. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.
Thank you.
ಆಮೇಲೆ ಇನ್ನೊಂದು ಸರ್, ಅದು ಬುಲೆಟ್ ಆಗಿದೆ.